ನನ್ನ ಕಡೆಯಿಂದ ಆಲ್ ದ ಬೆಸ್ಟ್ ಆ್ಯಂಡ್ ಆ್ಯಪಲ್ ಇಡಿ ಕಿಬ್ಸ್ ಡಾಕ್ಟರ್ ಅಬಿ ಅಂತ ಹೇಳ್ತಾರೆ ಅಷ್ಟು ಹೆಲ್ತಿ ಆ್ಯಪಲ್ ಅದೇ ಥರ ನಿಮ್ಮ ಸಿನಿಮಾ ರಿಲೀಸ್ ಆದಮೇಲೆ ನಿಮ್ಮ ಬಾಕ್ಸ್ ಆಫೀಸ್ ಕೂಡ ಹೆಲ್ತಿಯಾಗಿರಲಿ ಅಂತ ಹಾಯಿಸ್ತೀನಿ ನಾನು ನಾನು ಯೂಶಲಿ ನಮ್ಮ ಸೀನಿಯರ್ ಜರ್ನಲಿಸ್ಟ್ಗಳು ಇದ್ದೀರ ಜೊತೆಯಲ್ಲಿರೋರು ಇದ್ದೀರಾ ಸ್ನೇಹಿತರು ಎಲ್ಲರೂ ಇದ್ದೀರಿ ಹೆಚ್ಚು ಎಲ್ಲೂ ಬರಲ್ಲ ಒಂದು ನಮ್ಮ ಸಿನಿಮಾ ಪ್ರೆಸ್ಮೆಂಟು ಇಲ್ಲ ಏನಾದರೂ ಕೆಲಸಗಳಿದ್ರೆ ಮಾತ್ರ ಬರ್ತೀನಿ ಬೇರೆ ಫಿಲ್ಮ್ ಗಳಿಗೆ ಹೋಗಿರೋದು ಹೋಗ್ಬಾರದು ಅಂತಲ್ಲ ಏನೋ ಬೇರೆ ಬೇರೆ ಕಾರಣದಿಂದನೂ ಹೋಗಿರಲ್ಲ ಇವತ್ತಿಲ್ಲಿ ಬರೋದಕ್ಕೆ ಕಾರಣ ನಮ್ಮ ದಾಸೇಗೌಡರು ಹಾಗಾಗಿ ಕೃಷ್ಣ ಪ್ರಣಯ ಸಖಿ ಬಗ್ಗೆ ಸ್ವಲ್ಪ ಜಾಸ್ತಿನೇ ಹೇಳಿದ್ರು ಅದು ತೊಂದ್ರ ಅದು ನಮ್ಮ ಗೌಡ್ರ ಮೇಲೆ ಇರೋ ನನಗೆ ಪ್ರೀತಿ ಹಾಗಾಗಿ ಬಂದೆ ಅದ್ರ ಜೊತೆಯಲ್ಲಿ ನನಗೆ ವೆರಿ ಇಂಟ್ರೆಸ್ಟಿಂಗ್ ಅನಿಸಿತ್ತು ನಮ್ಮ ಡೈರೆಕ್ಟ್ರು ಸೀನಿಯರ್ ಡೈರೆಕ್ಟರ್ ರಾಜ್ಕಿಶೋರ್ ಅವರ ಮಗಳು ಡೈರೆಕ್ಟ್ ಮಾಡಿದ್ದಾರೆ ಈ ಸಿನಿಮಾ ಅನ್ನೋದು ವೆರಿ ಇಂಟ್ರೆಸ್ಟಿಂಗ್ ಅನಿಸ್ತು ಅವರ ವಿಷ್ಣು ಸರ್ ಜೊತೆ ಫಿಲಮ್ ಮಾಡಿದ್ದಾರೆ ಪುಕ್ಸಟೆ ಗಂಡ ಹೊಟ್ಟೆ ತುಂಬಾ ಉಂಡ ಅಂತ ಅಂಬರೀಷ್ ಸರ್ ಜೊತೆ ಮಾಡಿದ್ದಾರೆ ಪಂಡಾನನ್ನ ಗಂಡ ಎತ್ತ ಒಳ್ಳೊಳ್ಳೆ ಸಿನಿಮಾ ಸೂಪರ್ ಹಿಟ್ಸ್ ಕೊಟ್ಟಿದ್ದಾರೆ ಬೇಡ ಕೃಷ್ಣ ರಂಗಿನಾಟ ಸಿನಿಮಾ ಸೊ ಹಾಗಾಗಿ ಹಬ್ಬ ಬೇಡ ಕೃಷ್ಣ ರಂಗಿನಾಟ ಅಂತ ಹೇಳಿದ್ದನ್ನ ಬಹಳ ಸೀರಿಯಸ್ ಆಗಿ ತಗೊಂಡು ಮಗಳು ಸೈಕಲಾಜಿಕಲ್ ಥ್ರಿಲ್ಲರ್ ಮಾಡಿದ್ದಾರೆ ಅನ್ಕೊಂಡಿದ್ದೀನಿ ಆ್ಯಂಡ್ ಆಲ್ ದ ಬೆಸ್ಟ್ ಡೈರೆಕ್ಟರ್ ನಿಮಗೆ ಈ ನೀಡ್ ಗುಡ್ ರೈಟರ್ಸ್ ಗುಡ್ ಡಿರೆಕ್ಟರ್ಸ್ ಆ್ಯಂಡ್ ಆಲ್ ದ ಬೆಸ್ಟ್ ಆ್ಯಂಡ್ ನಮ್ಮ ಬಟ್ರು ಗರ್ಡ್ ಕೂಡ ಸೊ ಹಾಗಾಗಿ ನಿಮಗೆ ಆಲ್ ದ ಬೆಸ್ಟ್ ಸಿನಿಮಾ ಮಟ್ಟದ ಹಿಟ್ ಅಂತ ಹಾರೈಸ್ತೇನೆ ಆ್ಯಂಡ್ ಪ್ರೊಡಕ್ಷನ್ ಹೌಸ್ ಶಿಲ್ಪ ಅವರು ಅಂತಾರೆ ಅವ್ರ ಹಸ್ಬೆಂಡ್ ನಾವು ಹೇಳ್ತೀವಿ ನೋಡಿ ಹೊಸ ಸಿನಿಮಾಗೆ ಜನ ಬರ್ತಿಲ್ಲ ಅಂತ ಇಂಟ್ರೆಸ್ಟಿಂಗ್ ಇದ್ರೆ ಖಂಡಿತವಾಗ್ಲೂ ಸಿನಿಮಾಗೆ ಜನ ಬಂದೇ ಬರ್ತಾರೆ ನಾನು ಇಪ್ಪತ್ತಾರು ಇಪ್ಪತ್ತೇಳು ವರ್ಷದಿಂದ ಪ್ರತಿ ಪ್ರೆಸ್ ಮೀಟ್ ಅದು ನಾವು ಕೇಳ್ತಾನೆ ಐತೆ ಜನ ಥಿಯೇಟರ್ ಬರಲ್ಲ ಹಂಗಲ್ಲ ಹಂಗಲ್ಲ ಆತರ ಅಲ್ಲ ಜನ ಥಿಯೇಟರ್ ಬರೋ ತರ ನಾವು ಸಿನಿಮಾ ಮಾಡಿದರೆ ಖಂಡಿತವಾಗ್ಲೂ ಬರ್ತಾರೆ ಅದರಲ್ಲಿ ಎರಡು ಮಾತಿಲ್ಲ ಅಂಡ್ ಆಗಿ ಹೇಳ್ತೀನಿ ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ನಾವು ಫ್ರೀ ದುಡ್ಡು ಕೊಟ್ಟು ಊಟ ಕೊಟ್ಟು ಬನ್ನಿ ಬನ್ನಿ ಅಂದ್ರೆ ಬಹಳ ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ಸಿನಿಮಾ ಚೆನ್ನಾಗಿದೆ ಅಂತ ನಮ್ಮ ಪ್ರೇಕ್ಷಕನಿಗೆ ಗೊತ್ತಾಯ್ತು ಅಂದ್ರೆ ಅದರಲ್ಲೂ ನಮ್ಮ ಕನ್ನಡದ ಪ್ರೇಕ್ಷಕನಿಗೆ ಗೊತ್ತಾಯ್ತು ಅಂದ್ರೆ ಮೆಟಡೋರು ಲಾರಿ ಬಸ್ಸು ಎತ್ತಿನ ಗಾಡಿಯಲ್ಲೂ ಬಂದು ನಮ್ಮ ಸಿನಿಮಾಗಳನ್ನ ಗೆಲ್ಲಿಸಿರುವ ಉದಾಹರಣೆ ಬಹಳ ಇದೆ ಸೊ ಆ ಗೆದ್ದಿರೋ ಸಿನಿಮಾದ ಸಾಲಗಳಲ್ಲಿ ನಿಮ್ಮ ಆ್ಯಪಲ್ ಕಟ್ಟು ಹೋಗ್ಲಿ ಅಂತ ನಾನು ಹಾರೈಸ್ತೇನೆ ಸೊ ಪ್ರೇಕ್ಷಕರನ್ನ ನಾನು ಓದೋ ಪ್ರೆಸ್ ಮೀಟಲ್ಲೂ ಹೇಳಿದ್ದೆ ಕೃಷ್ಣ ಕೃಷ್ಣಪ್ಪ ಹೆಸ ಪ್ರೆಸ್ ಮೀಟಲ್ಲಿ